ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಅವಧಿಯಲ್ಲಿ VAO ಮತ್ತು PDO ಈ ಒಂದು ಎರಡು ಎಕ್ಸಾಮ್ಗೆ ತಯಾರು ನಡೆಸ್ತಾ ಇರುವಂಥವರಿಗೆ ಪ್ರಜಾಪ್ರಭುತ್ವ ಮತ್ತು ಸಾರ್ವತ್ರಿಕ ವಯಸ್ಕ ಮತದಾನ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು, ಕೇಳಬಹುದಾದಂಥ ಪ್ರಶ್ನೆಗಳು, ಆಮೇಲೆ ವಿಷಯ ವಿವರಣೆಯನ್ನು ಕೂಡ ಈ ಅವಧಿಯಲ್ಲಿ ನೀಡ್ತಾ ಹೋಗ್ತೀನಿ. ಇಲ್ಲಿ ಈ ಒಂದು ವಿಷಯ ಭಾರತದ ಸಂವಿಧಾನದ ಶಾಲಾ ನೋಟದ ವಿಷಯಗಳು ಅಂತ ಅಂದರೆ ಇಲ್ಲಿ ಶಾಲೆಯಲ್ಲಿ ಮಕ್ಕಳಿಗೆ ಏನು ಆ 7th, 8th, 9th, 10th ಈ ಒಂದು ಅವಧಿಯಲ್ಲಿ ಏನು ಆ ಪಠ್ಯಕ್ರಮ ಬಂದಿರುತ್ತೆ ಅದಕ್ಕೆ ಅನುಸರಿಸಿ ನಾನು ಈ ಒಂದು ನೋಟ್ಸನ್ನು ತೆಗೆದಿರುವಂಥದ್ದು. ಇದು ಇಲ್ಲಿ ಬಂದಿರುವಂಥ ಈ ಒಂದು ಪ್ರಜಾಪ್ರಭುತ್ವ ಮತ್ತು ಸಾರ್ವತ್ರಿಕ ವಯಸ್ಕ ಮತದಾನ ಈ ಒಂದು ವಿಷಯದ ಕುರಿತಾಗಿ 8ನೇ ತರಗತಿಯ ಒಂದು ಪಠ್ಯಪುಸ್ತಕದಲ್ಲಿ ಬಂದಿರುವಂಥ ವಿಷಯವನ್ನು ನಿಮಗೆ ನೋಟ್ಸ್ ಆಗಿ ಇಲ್ಲಿ ಪ್ರೊವೈಡ್ ಮಾಡಿದ್ದೀನಿ. ಇಲ್ಲಿ ಹೆಚ್ಚಿನ ವಿಷಯವನ್ನು ಕಲೆಕ್ಟ್ ಮಾಡಿ, ಅಂದರೆ ಹೈಯರ್ ಎಜುಕೇಷನ್ಗೆ ಬಂದಿರುವಂತಹ ಒಂದು ವಿಷಯವನ್ನು ಕಲೆಕ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಒಂದು ಹೈಸ್ಕೂಲ್ ಮತ್ತು ಪ್ರೈಮರಿಯಲ್ಲಿ ಬಂದಿರುವಂಥ ವಿಷಯಕ್ಕೆ ಸಂಬಂಧಪಟ್ಟಂತಹದೇ ಪ್ರಶ್ನೆಗಳು ಬಂದಿರ್ತವೆ, ಅದನ್ನು ಸ್ವಲ್ಪ ನೋಡಿಟ್ಕೊಂಡ್ರೆ ಸಾಕಾಗಿರುತ್ತೆ. ಇಲ್ಲಿ ಮೊದಲನೇದಾಗಿ ಪ್ರಜಾಪ್ರಭುತ್ವದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೀನಿ. ಇಲ್ಲಿ ಪ್ರಜಾಪ್ರಭುತ್ವ ಅಂದ್ರೇ ಡೆಮೋಕ್ರಸಿ ಅಂತ. ಇಲ್ಲಿ ಪ್ರಜಾಪ್ರಭುತ್ವ ಎಂದರೆ ಡೆಮೋಕ್ರಸಿ ಅಂತ. ಡೆಮೋಕ್ರಸಿ ಎಂಬ ಪದ ಇಲ್ಲಿ ಗ್ರೀಕ್ ಭಾಷೆಯ ಪದವಾದ ಡೆಮೋಕ್ರೇಷಿಯಾ ಪದದಿಂದ ಬಂದಿದೆ. ಇಲ್ಲಿ ಡೆಮೋಕ್ರಸಿ ಎಂಬ ಪದ ಯಾವ ಭಾಷೆಯ ಪದ ಅಂತ ಕೇಳ್ಬೋದು. ಗ್ರೀಕ್ ಭಾಷೆಯ ಪದ ಆಗಿದೆ ಇದು. ಇಲ್ಲಿ ಡೆಮೋಕ್ರಸಿಯ ಇದು ಡೆಮೋಸ್ ಮತ್ತು ಕ್ರೇಷಿಯಾ ಅನ್ನುವಂಥ ಎರಡು ಪದಗಳ ಸಂಯೋಗದಿಂದ ಆಗಿರುವಂಥ ಪದ. ಡೆಮೋಕ್ರಸಿ ಅಂದರೆ ಡೆಮೋಸ್ ಮತ್ತು ಕ್ರೇಷಿಯಾ ಅನ್ನುವಂತಹ ಎರಡು ಪದಗಳ ಒಟ್ಟಿಗೆ ಆಗಿ ಡೆಮೋಕ್ರಸಿಯಾ ಆಗಿರುವಂಥದ್ದು. ಆಮೇಲೆ ಇದರ ಅರ್ಥವನ್ನು ನೋಡುವ. ಡೆಮೋಸ್ ಅಂತ ಹೇಳಿದರೆ ಪ್ರಜೆಗಳು ಅಂತ ಅರ್ಥ ಆಗುತ್ತೆ, ಕ್ರೇಷಿಯಾ ಅಂತ ಹೇಳಿದರೆ ಅಧಿಕಾರ ಅಂತ. ಹಾಗಾಗಿ ಡೆಮೋಕ್ರಸಿಯಾ ಅಂದರೆ ಜನರ ಆಡಳಿತ ಅಥವಾ ಜನರ ಅಧಿಕಾರ ಅಂತ ಅರ್ಥವನ್ನು ಕೊಡುತ್ತೆ. ಡೆಮೋಕ್ರಸಿಯಾ ಅಂದರೆ ಜನರ ಆಡಳಿತ ಅಥವಾ ಜನರ ಅಧಿಕಾರ. ಈ ಡೆಮೋಕ್ರಸಿ ಅನ್ನುವಂಥದ್ದು ಗ್ರೀಕ್ ಭಾಷೆಯ ಪದ ಆಗಿದೆ. ಡೆಮೋಕ್ರೇಷಿಯಾ ಅನ್ನುವಂಥ ಪದದಿಂದ ಬಂದಿರುವಂಥದ್ದು. ಇಲ್ಲಿ ಡೆಮೋಸ್ ಮತ್ತು ಕ್ರೇಷಿಯಾ ಅನ್ನುವ ಎರಡು ಪದಗಳಿಂದ ಒಟ್ಟಾಗಿ ಡೆಮೋಕ್ರಸಿ ಆಗಿರುವಂಥದ್ದು. ಡೆಮೋಸ್ ಅಂತ ಹೇಳಿದರೆ ಪ್ರಜೆಗಳು, ಕ್ರೇಷಿಯಾ ಅಂದರೆ ಅಧಿಕಾರ. ಹಾಗಾಗಿ ಜನರ ಅಧಿಕಾರ ಅಥವಾ ಜನರ ಆಡಳಿತ ಅನ್ನುವಂಥದ್ದೇ ಡೆಮೋಕ್ರಸಿ ಆಗುತ್ತೆ. ಆಮೇಲೆ ಇಲ್ಲಿ ಅಬ್ರಹಾಂ ಲಿಂಕನ್ ಅನ್ನುವಂಥವರು ಈ ಒಂದು ಪ್ರಜಾಪ್ರಭುತ್ವಕ್ಕೆ ಒಂದು ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ವ್ಯಾಖ್ಯಾನವನ್ನು ಕೊಟ್ಟು ಇದು ಯಾರು ನೀಡಿದಂಥ ವ್ಯಾಖ್ಯೆ ಅಂತ ಕೇಳ್ಬೋದು, ಆಪ್ಷನ್ಗಳು ಬೇರೆ ಬೇರೆ ಕೊಡ್ಬೋದು. ಇಲ್ಲಿ ಅಬ್ರಹಾಂ ಲಿಂಕನ್ ರವರು ಪ್ರಜಾಪ್ರಭುತ್ವ ಅನ್ನುವುದಕ್ಕೆ ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ. ಈ ವ್ಯಾಖ್ಯಾನವನ್ನು ನಾವು ಚಿಕ್ಕವರಿರುವಾಗಲಿಂದ ಬಾಯಾಟ್ ಮಾಡಿ ಹೇಳಿರುವಂಥದ್ದು, ಅರ್ಥ ಮಾಡಿಕೊಂಡಿರುವಂಥ ವ್ಯಾಖ್ಯೆ ಆಗಿದೆ ಇದು. ಜನರಿಂದ ಜನರಿಗಾಗಿ ಮತ್ತು ಜನರಿಗೋಸ್ಕರ ರಚಿತಗೊಂಡ ಸರ್ಕಾರವೇ ಪ್ರಜಾಪ್ರಭುತ್ವ ಸರ್ಕಾರ ಅಂತ ಅಬ್ರಹಾಂ ಲಿಂಕನ್ ರವರು ಒಂದು ವ್ಯಾಖ್ಯೆಯನ್ನು ಕೊಡ್ತಾರೆ. ಜನರಿಂದ ಜನರಿಗಾಗಿ ಮತ್ತು ಜನರಿಗೋಸ್ಕರ ರಚಿತಗೊಂಡ ಸರ್ಕಾರ, ಇದು ಅಬ್ರಹಾಂ ಲಿಂಕನ್ ರವರ ವ್ಯಾಖ್ಯೆ ಆಗಿದೆ. ಆಮೇಲೆ ಇಲ್ಲಿ ಒಬ್ಬ ವ್ಯಕ್ತಿ ಒಂದು ಮತ ಈ ಆಧಾರದ ಮೇಲೆ ಆಯ್ಕೆಗೊಂಡ ಶಾಸಕಾಂಗವು ಕಾನೂನುಗಳನ್ನು ರಚಿಸುತ್ತದೆ ಹಾಗೂ ಸರ್ಕಾರವನ್ನು ನಿಯಂತ್ರಿಸುತ್ತದೆ. ಇಲ್ಲಿ ಒಬ್ಬ ವ್ಯಕ್ತಿ ಮತ್ತು ಒಂದು ಮತ, ಒಬ್ಬ ವ್ಯಕ್ತಿಗೆ ಒಂದೇ ಮತ ಎನ್ನುವಂಥದ್ದೇ ಒಂದು ಪ್ರಜಾಪ್ರಭುತ್ವದ ಮೂಲ ತತ್ವವಾಗುಂಟು. ಆಮೇಲೆ ಇಲ್ಲಿ ವಿವಿಧ ಸರ್ಕಾರದ ವಿವಿಧ ರೂಪಗಳು, ಅಂದರೆ ವಿವಿಧ ರೂಪದ ಸರ್ಕಾರಗಳು, ಯಾವ್ಯಾವ ರೀತಿಯ ಸರ್ಕಾರಗಳು ಹಿಂದಿನ ಕಾಲದಲ್ಲಿ ಇತ್ತು, ಈಗ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರೀತಿಯ ಸರ್ಕಾರ ಉಂಟು. ಇಲ್ಲಿ ಇಲ್ಲಿರುವಂಥ ಸರ್ಕಾರಗಳು ಅಂತ ಹೇಳಿದ್ರೆ ರಾಜ್ಯ ಪ್ರಭುತ್ವ, ಆಮೇಲೆ ಸರ್ವಾಧಿಕಾರತ್ವ, ಸೈನಿಕ ಸರ್ವಾಧಿಕಾರ, ಕಮ್ಯುನಿಸ್ಟ್ ಸರ್ಕಾರ, ಆಮೇಲೆ ಇವಿಷ್ಟು ನಾಲ್ಕು ಈ ರೀತಿಯ ಸರ್ಕಾರಗಳು ಉಂಟು. ಇಲ್ಲಿ ಯಾವ್ಯಾವ ರೀತಿಯ ಸರ್ಕಾರ, ಏನೇನು ರೀತಿಯ ಪ್ರಶ್ನೆಗಳು ಬರಬಹುದು ಇಲ್ಲಿ ಅನ್ನುವಂಥದ್ದೊಂದು ವಿಷಯವಾಗಿ ಈ ಒಂದು ವಿಷಯವನ್ನು ನಿಮ್ಮಲ್ಲಿ ಹೇಳ್ತೀನಿ. ಮೊದಲನೇದಾಗಿ ಇಲ್ಲಿ ಪ್ರಜಾಪ್ರಭುತ್ವ. ಇಲ್ಲಿ ಈ ಒಂದು ಬಹು ಪ್ರಾಚೀನವಾದ ಸರ್ಕಾರ ಇದು. ಈ ಪ್ರಶ್ನೆ ಆಗ್ಬೋದು ನಿಮಗೆ, ಬಹು ಪ್ರಾಚೀನವಾದ ಸರ್ಕಾರ ಯಾವುದು ಅಂತ ಕೇಳ್ಬೋದು, ರಾಜ್ಯಪ್ರಭುತ್ವ. ಆಮೇಲೆ ರಾಜ ಅಥವಾ ಅರಸ ಈ ಸರ್ಕಾರದ ಅಧಿಪತಿಯಾಗಿರ್ತಾನೆ. ರಾಜ ಇಲ್ಲಿ ಪರಮಾಧಿಕಾರವನ್ನು ಹೊಂದಿರ್ತಾನೆ. ಆಮೇಲೆ ಕಾನೂನುಗಳ ನಿರ್ಮಾಪಕ ರಾಜನೇ ಆಗಿರ್ತಾನೆ. ಇಲ್ಲಿ ಕೇಳ್ಬೋದು, ರಾಜಪ್ರಭುತ್ವದಲ್ಲಿ ಕಾನೂನುಗಳ ನಿರ್ಮಾಪಕ ಯಾರಾಗಿರ್ತಾನೆ ಅಂತ. ಆಬ್ವಿಯಸ್ಲಿ ರಾಜನೇ ಆಗಿರ್ತಾನೆ. ಇಂತಹ ಲಕ್ಷಣಗಳು ಚಕ್ರಾಧಿಪತ್ಯವನ್ನು ನಿರಂಕುಶ ಚಕ್ರಾಧಿಪತ್ಯ ಅಂತ ಕರೀತಾರೆ. ಇಂತಹ ಲಕ್ಷಣ ಹೊಂದಿರುವಂತಹ ಒಂದು ಸರ್ಕಾರವನ್ನು ನಿರಂಕುಶ ಚಕ್ರಾಧಿಪತ್ಯ ಅಂತ ಕರೀತಾರೆ. ಓಕೆನಾ? ಇಲ್ಲಿ ರಾಜನೇ ಪರಮಾಧಿಕಾರಿಯಾಗಿರ್ತಾನೆ, ಅವನ ಅಧಿಕಾರವೇ ಪರಮಾಧಿಕಾರ ಆಗಿರ್ತದೆ. ಇದೊಂದು ಬಹು ಪ್ರಾಚೀನವಾದಂಥ ಸರ್ಕಾರದ ವಿಧಾನವಾಗುಂಟು. ಇಲ್ಲಿ ನಿರಂಕುಶ ಚಕ್ರಾಧಿಪತ್ಯ ಇರುತ್ತೆ, ಯಾರದು? ರಾಜನದು. ಆಮೇಲೆ ಸಂವಿಧಾನಾತ್ಮಕ ಚಕ್ರಾಧಿಪತ್ಯ ಅಂತ ಇನ್ನೊಂದು ಕಾನ್ಸೆಪ್ಟ್ ಉಂಟು. ಇಲ್ಲಿ ಸಂವಿಧಾನಾತ್ಮಕವಾದಂಥ ಚಕ್ರಾಧಿಪತ್ಯ, ಇಲ್ಲಿ ರಾಜ ಅಥವಾ ರಾಣಿ ಸರ್ಕಾರದ ಅಧಿಪತಿ ಆಗಿರ್ತಾರೆ. ಆಮೇಲೆ ಇವರು ಏನು ನಾಮನಿರ್ದೇಶಕವಾಗಿರ್ತಾರೆ, ಚುನಾಯಿತ ಮಂಡಳಿಗಳು, ಅವುಗಳು ಕಾನೂನು ಮತ್ತು ನಿಯಮಗಳನ್ನು ರೂಪಿಸ್ತವೆ. ಇಲ್ಲಿ ಎರಡು ರೀತಿಯ ಸಂವಿಧಾನಾತ್ಮಕ ಉಂಟು, ಚಕ್ರಾಧಿಪತ್ಯ ಕೂಡ ಉಂಟು. ರಾಜ ರಾಣಿಯರು ಇರ್ತಾರೆ ಇಲ್ಲಿ. ಆಮೇಲೆ ಇಲ್ಲಿ ಚುನಾಯಿತರಾದಂತಹ ಕಾನೂನು ಮತ್ತು ನಿಯಮಗಳ ರೂಪಿಸಿದಂಥ ಒಂದು ಆಡಳಿತ ವರ್ಗ ಇರುತ್ತೆ. ಅವೆರಡೂ ಸೇರಿ ಆಡಳಿತವನ್ನು ನಡೆಸುವಂಥದ್ದು ಸಂವಿಧಾನಾತ್ಮಕ ಚಕ್ರಾಧಿಪತ್ಯ ಆಗಿದೆ. ಈ ಒಂದು ಪದ್ಧತಿ ಬಹು ಹಳೆಯ ಕಾಲ ಆಗಿದ್ದರೂ ಕೂಡ ಈಗಲೂ ಕೂಡ ಇದು ಕತಾರ್, ಕುವೈತ್ ಮತ್ತು ಕೆಲ ಮಧ್ಯ ಪೂರ್ವ ದೇಶಗಳಲ್ಲಿ ಈ ಒಂದು ನಿರಂಕುಶ ಚಕ್ರಾಧಿಪತ್ಯ ಇರುವಂಥದ್ದನ್ನು ನಾವು ಕಾಣಬಹುದು. ಆಮೇಲೆ ಸರ್ವಾಧಿಕಾರತ್ವ. ಇಲ್ಲಿ ಸರ್ವಾಧಿಕಾರಿ ಸರ್ಕಾರಗಳಲ್ಲಿ ಪಟ್ಟಾಭಿಷಕ್ತನಾಗಿರದ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಸರ್ವಾಧಿಕಾರ ಕೇಂದ್ರೀಕೃತವಾಗಿರುತ್ತದೆ. ಸಾಧಾರಣವಾಗಿ ಸರ್ವಾಧಿಕಾರಿಗಳು ಪ್ರಜಾಪ್ರಭುತ್ವದ ಮೌಲ್ಯ ಮತ್ತು ತತ್ವಗಳಿಗೆ ಕನಿಷ್ಠ ಪ್ರಮಾಣದ ಗೌರವವನ್ನು ನೀಡ್ತಾರೆ. ಇಲ್ಲಿ ಪಟ್ಟಾಭಿಷಕ್ತನಾಗಿರದ, ಇಲ್ಲಿ ಯಾರು ಪಟ್ಟಾಭಿಷಕ್ತ ಅಂದರೆ ರಾಜರು ಪಟ್ಟಾಭಿಷಕ್ತರಾಗಿರ್ತಾರೆ. ಇಲ್ಲಿ ಪಟ್ಟಾಭಿಷಕ್ತರಾಗಿರದೇ ಇರುವಂಥ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಸರ್ವಾಧಿಕಾರ, ಎಲ್ಲ ಅಧಿಕಾರ ಕೇಂದ್ರೀಕೃತವಾಗಿರುತ್ತದೆ. ಇಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಕ್ಕೆ ಮತ್ತು ತತ್ವಗಳಿಗೆ ಕನಿಷ್ಠ ಪ್ರಮಾಣದ, ಅಂದರೆ ಕಡಿಮೆ ಪ್ರಮಾಣದ ಮೌಲ್ಯವನ್ನು ಇಲ್ಲಿ, ಗೌರವವನ್ನು ಇಲ್ಲಿ ಕೊಡಲಾಗ್ತದೆ. ಇಲ್ಲಿ ಈ ರೀತಿ ಪ್ರಶ್ನೆ ಆಗ್ಬೋದು, ಯಾವ ವಿಧದ ಸರ್ಕಾರದಲ್ಲಿ ಪ್ರಜಾಪ್ರಭುತ್ವಕ್ಕೆ ಕನಿಷ್ಠ ಪ್ರಮಾಣದ ಗೌರವವನ್ನು ನೀಡಲಾಗ್ತದೆ ಅಂತ ಕೇಳಬಹುದು. ಸರ್ವಾಧಿಕಾರತ್ವ ಆ ಒಂದು ವಿಧದ ಸರ್ಕಾರಕ್ಕೆ ಈ ರೀತಿ ಪ್ರಜಾಪ್ರಭುತ್ವಕ್ಕೆ ಸಂಬಂಧಪಟ್ಟಂತೆ ಕಡಿಮೆ ಪ್ರಮಾಣದ ಗೌರವವನ್ನು ನೀಡಲಾಗ್ತದೆ.
ಆಮೇಲೆ ಸೈನಿಕ ಸರ್ವಾಧಿಕಾರ. ಇಲ್ಲಿ ಸೈನಿಕ ಸರ್ವಾಧಿಕಾರ ರೂಪದ ಸರ್ಕಾರದಲ್ಲಿ ರಾಜಕೀಯ ಅಧಿಕಾರವು ಸೈನ್ಯದ ಉನ್ನತ ಅಧಿಕಾರಿಯ ಕೈಯಲ್ಲಿ ಇರುತ್ತದೆ. ಇಂತಹ ಸರ್ಕಾರಗಳು ಪ್ರಜೆಗಳ ವಾಕ್ ಸ್ವಾತಂತ್ರ್ಯವನ್ನು, ಸರ್ಕಾರದ ಯೋಜನೆಗಳನ್ನು ವಿಮರ್ಶಿಸುವ ಹಾಗೂ ಸಂಘಟನೆಗಳನ್ನು ರಚಿಸುವ ಹಕ್ಕುಗಳನ್ನು ಕಸಿದುಕೊಳ್ಳುತ್ತವೆ. ಮಾಧ್ಯಮಗಳು ಮತ್ತು ನ್ಯಾಯಾಂಗಗಳು ಸೈನ್ಯದ ಹಿಡಿತದಲ್ಲಿ ಕಾರ್ಯನಿರ್ವಹಿಸಬೇಕಾಗ್ತದೆ. ಅಂದರೆ ಇಲ್ಲಿ ಪೂರ್ತಿ ಅಧಿಕಾರ ಸೈನ್ಯದ ಆ ಒಂದು ಉನ್ನತ ಅಧಿಕಾರಿ ಯಾರಿರ್ತಾರೆ ಅವರ ಕೈಯಲ್ಲಿ ಇರುವಂಥದ್ದು. ಇದೇ ಸೈನ್ಯಾಧಿಕಾರ ಒಂದು ಮಿಲಿಟ್ರಿ ಸಂಬಂಧಪಟ್ಟಂಥ ಒಂದು ಅಧಿಕಾರವನ್ನು ನಾವು ಸದ್ಯದಲ್ಲಿ ಒಂದು ಬಾಂಗ್ಲಾದೇಶದಲ್ಲಿ ಏನು ಆ ಒಂದು ಒಳಜಗಳ ಆಗಿತ್ತು, ಅಲ್ಲಿ ಕೊನೆಯಲ್ಲಿ ಏನಾಗಿತ್ತು, ಸೈನ್ಯವೇ ತನ್ನ ಆ ಒಂದು ಅಧಿಕಾರವನ್ನು ವಹಿಸ್ಕೊಂಡಿರೋದನ್ನು ನೀವು ನ್ಯೂಸಲ್ಲಿ ಕೇಳಿರ್ಬೋದು, ಹೌದಲ್ವಾ? ಅದೇ ರೀತಿ ಸೈನಿಕ ಸರ್ವಾಧಿಕಾರ, ಇಲ್ಲಿ ಆ ಉನ್ನತ ಅಧಿಕಾರಿನ ಏನು ಮಾಡ್ತಾರೆ, ಎಲ್ಲ ಅಧಿಕಾರಗಳನ್ನು ತಮ್ಮ ಹತೋಟಿಗೆ ತೆಗೆದುಕೊಳ್ತಾರೆ. ಇಲ್ಲಿ ಪ್ರಜೆಗಳಿಗೆ ವಾಕ್ ಸ್ವಾತಂತ್ರ್ಯ ಇರೋದಿಲ್ಲ. ಆ ಸರ್ಕಾರದ ಯೋಜನೆಗಳನ್ನ ವಿಮರ್ಶೆ ಮಾಡಲಿಕ್ಕೆ, ಸಂಘಟನೆಗಳನ್ನ ರೂಪಿಸಲಿಕ್ಕೆ ಯಾವ ಹಕ್ಕನ್ನು ಕೂಡ ನೀಡೋದಿಲ್ಲ. ಆಮೇಲೆ ಇಲ್ಲಿರುವಂಥ ಮಾಧ್ಯಮಗಳಾಗಲಿ, ನ್ಯಾಯಾಂಗಗಳಾಗಲಿ ಎಲ್ಲವೂ ಸೈನ್ಯದ ಹಿಡಿತದಲ್ಲಿ ಇರ್ತವೆ. ಇಲ್ಲಿ ಪ್ರಶ್ನೆ ಈ ರೀತಿ ಆಗ್ಬೋದು, ಸೈನಿಕ ಸರ್ವಾಧಿಕಾರ ಸರ್ಕಾರದಲ್ಲಿ ರಾಜಕೀಯ ಅಧಿಕಾರವು ಯಾರ ಕೈಯಲ್ಲಿರ್ತದೆ ಅಂತ ಕೇಳ್ಬೋದು. ಹೌದು, ಸೈನ್ಯದ ಉನ್ನತ ಅಧಿಕಾರಿಯ ಕೈಯಲ್ಲಿ ಇರ್ತವೆ. ಆಮೇಲೆ ಪ್ರಜೆಗಳ ವಾಕ್ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವ ಸರ್ಕಾರ ಯಾವುದು ಅಂತ ಕೇಳ್ಬೋದು, ಸೈನಿಕ ಸರ್ವಾಧಿಕಾರ ಸರ್ಕಾರ ಆಗಿರ್ತದೆ. ಓಕೆನಾ? ಆಮೇಲೆ ನಾಲ್ಕನೇದಾಗಿ ಕಮ್ಯುನಿಸ್ಟ್ ಸರ್ಕಾರ. ಇಲ್ಲಿ ಕಮ್ಯುನಿಸ್ಟ್ ಗೌರ್ಮೆಂಟ್ ಇದು ಒಂದು, ಈ ಒಂದು ಸರ್ಕಾರದಲ್ಲಿ ಜನರಿಗೆ ನಿರ್ಬಂಧಿತವಾದ ಸ್ವಾತಂತ್ರ್ಯವಿರ್ತದೆ. ಇಲ್ಲಿ ಪೂರ್ತಿಯ ಸ್ವಾತಂತ್ರ್ಯ ಎಲ್ಲೂ ಇರೋದಿಲ್ಲ, ಕೆಲವೊಂದು ನಿರ್ಬಂಧನೆಗೆ ಒಳಪಟ್ಟು ಸ್ವಾತಂತ್ರ್ಯ ಇರ್ತದೆ. ಕಮ್ಯುನಿಸ್ಟ್ ಪಕ್ಷವನ್ನು ಹೊರತುಪಡಿಸಿ ಬೇರೆ ಯಾವ ರಾಜಕೀಯ ಪಕ್ಷವೂ ಈ ದೇಶದಲ್ಲಿ ಉಳಿಯುವುದಿಲ್ಲ. ಆ ಒಂದೇ ಪಕ್ಷ ಅಲ್ಲಿ ಇರುತ್ತೆ, ಅದೇ ಏನು ಮಾಡುತ್ತೆ, ಸರ್ಕಾರವನ್ನು ನಡೆಸುತ್ತೆ. ಬೇರೆ ಯಾವ ಪಕ್ಷ ಈ ದೇಶದಲ್ಲಿ ಇರೋದಿಲ್ಲ. ಇಂತಹ ಸರ್ಕಾರಗಳು ಖಾಸಗಿ ಒಡೆತನಕ್ಕೆ ಆಸ್ಪದ ಕೊಡುವುದಿಲ್ಲವಾದ್ದರಿಂದ ಉತ್ಪಾದನೆಗೊಂಡ ಎಲ್ಲವೂ ಏನಾಗ್ತವೆ, ರಾಷ್ಟ್ರೀಕೃತಗೊಳ್ತವೆ. ಆ ದೇಶದಲ್ಲಿ ಏನು ಉತ್ಪಾದನೆ ಮಾಡ್ತಾರೆ, ಏನು ಜನರು ಉತ್ಪಾದನೆ ಮಾಡಿರ್ತಾರಲ್ವ, ಅವೆಲ್ಲ ಯಾವುದೇ ಅವರ ಆಡಳಿತಕ್ಕೆ, ಒಡೆತನಕ್ಕೆ ಬರೋದಿಲ್ಲ, ಎಲ್ಲವೂ ರಾಷ್ಟ್ರೀಕೃತವಾಗಿರ್ತವೆ. ರಾಷ್ಟ್ರನೇ ಅದನ್ನು ನೋಡ್ಕೊಳ್ಳುತ್ತೆ, ಆ ಒಂದು ಪಕ್ಷ ಎಲ್ಲವನ್ನ ನೋಡ್ಕೊಳ್ಳುವಂಥದ್ದು. ಇದು ಕಮ್ಯುನಿಸ್ಟ್ ಸರ್ಕಾರ ಆಗಿರುತ್ತೆ. ಇದೇ ಆಮೇಲೆ ಇಲ್ಲಿ ಪ್ರಶ್ನೆ ಆಗ್ಬೋದು, ಜನರಿಗೆ ನಿರ್ಬಂಧಿತವಾದ ಸ್ವಾತಂತ್ರ್ಯವಿರುವ ಸರ್ಕಾರದ ಯಾವ ವಿಧದಲ್ಲಿ ಅಂತ ಕೇಳ್ಬೋದು. ಅಂದರೆ ಯಾವ ವಿಧದ ಸರ್ಕಾರದ ಜನರಿಗೆ ನಿರ್ಬಂಧದ ಸ್ವಾತಂತ್ರ್ಯ ಇರ್ತದೆ ಅಂತ ಕೇಳ್ಬೋದು. ಅದು ಕಮ್ಯುನಿಸ್ಟ್ ಸರ್ಕಾರ ಆಗಿರುತ್ತೆ. ಓಕೆನಾ? ಇವಿಷ್ಟು ಸರ್ಕಾರದ ಬಗ್ಗೆ ಇರುವಂಥ ವಿಧಗಳಾಯಿತು. ಆಮೇಲೆ ಪ್ರಜಾಪ್ರಭುತ್ವದಲ್ಲಿ ಇರುವಂಥ ವಿಧಗಳು ಯಾವುದಂತ ಕೇಳಿದ್ರೆ, ಒಂದು ಪ್ರತ್ಯಕ್ಷ ಅಥವಾ ನೇರ ಪ್ರಜಾಪ್ರಭುತ್ವ, ಡೈರೆಕ್ಟ್. ಆಮೇಲೆ ಇನ್ನೊಂದು ಪರೋಕ್ಷ ಅಥವಾ ಪ್ರಾತಿನಿಧಿಕ ಪ್ರಜಾಪ್ರಭುತ್ವ, ಇದು ಇಂಡೈರೆಕ್ಟ್. ಓಕೆನಾ?
ಇಲ್ಲಿ ಮೊದಲನೇದಾಗಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವ. ಇಲ್ಲಿ ಜನರು ಒಂದೆಡೆ ಸೇರಿ ತಮ್ಮದೇ ಸರ್ಕಾರವನ್ನು ಚುನಾವಣೆ ಮೂಲಕ ರಚಿಸಿಕೊಂಡು ಅವರ ಪ್ರಗತಿಗೆ ಸಹಕಾರಿಯಾಗುವ ನಿಯಮ ಕಾನೂನುಗಳನ್ನ ರೂಪಿಸಿಕೊಳ್ತಾರೆ. ಅಂದರೆ ಜನರೆಲ್ಲರೂ ಒಂದು ಕಡೆ ಸೇರ್ತಾರೆ, ಅಲ್ಲಿ ಒಂದು ಸರ್ಕಾರ ರಚನೆ ಆಗುತ್ತೆ, ಚುನಾವಣೆ ಮೂಲಕ ಅಲ್ಲಿ ಸರ್ಕಾರ ರಚಿಸ್ಕೊಳ್ತಾರೆ ಅವರು. ಆಮೇಲೆ ಅಲ್ಲಿ ನಿಯಮಗಳನ್ನ ಕಾನೂನುಗಳನ್ನ ರೂಪಿಸ್ಕೊಳ್ತಾರೆ. ಇಲ್ಲಿ ಡೈರೆಕ್ಟಾಗಿ ಅವರೇ ಎಲ್ಲರ ಕಣ್ಣೆದುರೇ ಆ ಒಂದು ಕಾರ್ಯ ನಡೆಯುತ್ತೆ. ಓಕೆನಾ? ಈ ಪ್ರತ್ಯಕ್ಷ ಪ್ರಜಾಪ್ರಭುತ್ವವು ಪ್ರಜಾಭಿಪ್ರಾಯ ಮತ್ತು ನೇತೃತ್ವದ ಆಧಾರದ ಮೇಲೆ ಪರಿಣಾಮಕಾರಿಯಾಗಬಲ್ಲದಾಗಿದೆ. ಅದು ತುಂಬ ಇಫೆಕ್ಟಿವ್ ಆಗಿರುವಂಥದ್ದು. ಯಾಕಂದರೆ ಇಲ್ಲಿ ಪ್ರಜಾ ಅಭಿಪ್ರಾಯ, ಜನರೇ ಅಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಅವರ ಒಂದು ಕಣ್ಣೆದುರಿನಲ್ಲಿ ಈ ಎಲ್ಲ ಕಾರ್ಯ ನಡೆಯೋದ್ರಿಂದ, ಅಂದರೆ ಅವರ ನೇತೃತ್ವದಲ್ಲಿ ಎಲ್ಲ ಕಾರ್ಯ ನಡೆದಿರೋದ್ರಿಂದ ಇಲ್ಲಿ ಪರಿಣಾಮಕಾರಿಯಾಗಬಹುದಾಗಿದೆ. ಆಮೇಲೆ ಭಾರತದಲ್ಲಿ ಈ ಪ್ರಕಾರದ, ಇಲ್ಲಿ ಸಲ ನಿಮಗೆ ಪ್ರಶ್ನೆ ಕೇಳಬಹುದು ಯಾವುದು ಅಂತ ಕೇಳಿದ್ರೆ, ಪ್ರತ್ಯಕ್ಷ ಅಂದರೆ ಪ್ರಜಾಪ್ರಭಿಪ್ರಾಯ ಮತ್ತು ನೇತೃತ್ವದ ಆಧಾರದ ಮೇಲೆ ಪರಿಣಾಮಕಾರಿಯಾದಂಥ ಪ್ರಜಾಪ್ರಭುತ್ವ ಯಾವುದು ಅಂತ ಕೇಳಬಹುದು. ಅದು ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಆಗಿರುತ್ತೆ. ಓಕೆನಾ? ಆಮೇಲೆ ಭಾರತದಲ್ಲಿ ಈ ಪ್ರಕಾರದ ಸರ್ಕಾರ ರಚನೆ ಅದರ ಭೌಗೋಳಿಕ ವ್ಯಾಪ್ತಿ ಮತ್ತು ಜನಸಂಖ್ಯೆ ಪ್ರಮಾಣದಿಂದಾಗಿ ರೂಢಿಸಿಕೊಳ್ಳುವುದು ಅಸಾಧ್ಯವಾಗಿದೆ. ಇಲ್ಲಿ ನೋಡಿ, ಜನರೆಲ್ಲರೂ ಒಂದೇ ಕಡೆ ಸೇರಿರ್ತಾರೆ, ಹೌದಲ್ವಾ? ಆದರೆ ಭಾರತ ಅಂತ ಇಷ್ಟು ಭೌಗೋಳಿಕ ವ್ಯಾಪ್ತಿಯಾಗಿ ಮತ್ತು ಜನಸಂಖ್ಯೆ ಅಧಿಕ ಪ್ರಮಾಣದಿಂದ ಇರೋದರಿಂದ ಈ ಒಂದು ರೀತಿಯ ಸರ್ಕಾರವನ್ನು ರಚಿಸೋದು ಕಷ್ಟ ಆಗುತ್ತೆ. ಹಾಗಾಗಿ ಇದು ಭಾರತಕ್ಕೆ ಈ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಸರಿ ಹೊಂದೋದಿಲ್ಲ. ಆಮೇಲೆ ಇದು ಪ್ರಶ್ನೆ ನೋಡಿ, ಭಾರತದಲ್ಲಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವವನ್ನು ಅನುಸರಿಸುವುದು ಕಷ್ಟ ಏಕೆ ಅಂತ ಕೇಳ್ಬೋದು. ಇಲ್ಲಿ ಹಲವು ಕಾರಣಗಳನ್ನು ಕೊಡ್ಬೋದು 4 ಆಪ್ಷನ್ಸ್ಗಳಲ್ಲಿ. ಸರಿಯಾದ ಕಾರಣ ಏನು ಅಂತ ಕೇಳಿದ್ರೆ, ಭೌಗೋಳಿಕ ವ್ಯಾಪ್ತಿ ಮತ್ತು ಜನಸಂಖ್ಯೆ ಪ್ರಮಾಣದಿಂದಾಗಿ ಈ ಒಂದು ಪ್ರತ್ಯಕ್ಷ ಪ್ರಜಾಪ್ರಭುತ್ವವನ್ನು ಭಾರತದಲ್ಲಿ ರೂಢಿಸಿಕೊಳ್ಳುವುದು ಕಷ್ಟಕರವಾಗಿರುವಂಥದ್ದು. ಸರಿನಾ? ಆಮೇಲೆ ಇನ್ನೊಂದು ಪರೋಕ್ಷ ಪ್ರಜಾಪ್ರಭುತ್ವ, ಅದಕ್ಕೆ ವಿರುದ್ಧವಾಗಿರುವಂಥದ್ದು. ಈ ಪರೋಕ್ಷ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರು ತಮ್ಮ ಪ್ರತಿನಿಧಿಗಳನ್ನು ಆವರ್ತಿತ ಚುನಾವಣೆಗಳಲ್ಲಿ ಚುನಾಯಿಸಿ ಶಾಸನ ಸಭೆಗಳಿಗೆ ಕಳುಹಿಸಿಕೊಡ್ತಾರೆ. ಇಲ್ಲಿ ಒಂದು ಚುನಾವಣೆ ಕಾರ್ಯ ನಡೆಯುತ್ತೆ. ಆ ಒಂದು ಆವರ್ತಿತ ಅಂದರೆ ಪುನಃ ಆಗುವಂಥದ್ದು, ಪುನಃ ರಿಪೀಟ್ ಆಗುವಂಥದ್ದು. ಒಂದು ಅವಧಿಗೆ ಅವರನ್ನು ನೇಮಕ ಮಾಡ್ಕೊಳ್ತಾರೆ, ಮತ್ತೆ ಆ ಒಂದು ಅವರು ಅಧಿಕಾರದಿಂದ ಕೆಳಗಿಳಿತಾರೆ, ಆಮೇಲೆ ಪುನಃ ಚುನಾವಣೆ ನಡೆಯುತ್ತೆ. ಈ ರೀತಿಯಾಗಿ ಈ ರೀತಿ ಚುನಾವಣೆ ನಡೆಸಿಬಿಟ್ಟು ಶಾಸನ ಸಭೆಗೆ ಕಳಿಸ್ಕೊಡುವಂಥದ್ದು. ಆಮೇಲೆ ಕಾಲಕಾಲಕ್ಕೆ ನಡೆಯುವ ಚುನಾವಣೆಗಳಲ್ಲಿ ಚುನಾಯಿತಗೊಂಡ ಜನಪ್ರತಿನಿಧಿಗಳ ಸರ್ಕಾರವೇ ಪರೋಕ್ಷ ಪ್ರಜಾಪ್ರಭುತ್ವ. ಈ ಒಂದು ವ್ಯಾಖ್ಯೆ ನೋಡಿ, ಕಾಲಕಾಲಕ್ಕೆ ನಡೀತವೆ, ಒಂದು ಕಾಲಕ್ಕೆ ನಡೆಯುತ್ತೆ, ಆಮೇಲೆ ಅದನ್ನು ಆದ ನಂತರ ಇಂತಿಷ್ಟು ಅವಧಿಯ ನಂತರ ಮತ್ತೆ ಪುನಃ ಚುನಾವಣೆಗಳಾಗ್ತವೆ. ಈ ರೀತಿಯ ಒಂದು ಪರೋಕ್ಷ ಪ್ರಜಾಪ್ರಭುತ್ವ ಮೂಲಕ ಸರ್ಕಾರವನ್ನು ನಡೆಸುವಂಥದ್ದು. ಓಕೆನಾ? ಆಮೇಲೆ ಪ್ರಜಾಪ್ರಭುತ್ವದಲ್ಲಿ ಅಂತಿಮ ಅಧಿಕಾರ ಜನತೆಯಲ್ಲಿದ್ದು ಸರ್ಕಾರ ಜನರಿಂದ ಅಧಿಕಾರ ಪಡೆಯುತ್ತದೆ. ಈ ಒಂದು ಪ್ರಜಾಪ್ರಭುತ್ವದಲ್ಲಿ ಏನಿರ್ತದೆ, ಅಂತಿಮ ಅಧಿಕಾರ ಎಲ್ಲವೂ ಯಾರಲ್ಲಿರ್ತದೆ? ಜನತೆಯಲ್ಲೇ ಇರ್ತದೆ. ಅವರೇ ಜನರೇ ತಮ್ಮ ಬೇಕಾದಂಥ ಅಧಿಕಾರಿಗಳನ್ನ ನೇಮಿಸ್ತಾರೆ ಅವರು. ಈ ಉದ್ದೇಶಕ್ಕಾಗಿ ನಿಗದಿತ ಕಾಲಕ್ಕೆ ಚುನಾವಣೆಗಳು ನಡೀತವೆ. ನಿಗದಿತ ಕಾಲಕ್ಕೆ ಕೂಡ ಚುನಾವಣೆಗಳು ನಡೀತವೆ. ಭಾರತದಲ್ಲಿ ಸಾರ್ವತ್ರಿಕ ಚುನಾವಣೆಗಳು 5 ವರ್ಷಕ್ಕೊಮ್ಮೆ ನಡೀತವೆ. ಎಲ್ರಿಗೂ ಗೊತ್ತಿರುವಂಥ ವಿಷಯ ಇದು. ನಮ್ಮ ಭಾರತದಲ್ಲಿ ಸಾರ್ವತ್ರಿಕ ಚುನಾವಣೆಗಳು ಪ್ರತಿ 5 ವರ್ಷಕ್ಕೊಮ್ಮೆ ನಡೀತವೆ.
ಆಮೇಲೆ ಪ್ರಜಾಪ್ರಭುತ್ವವು ಸಮಾನತೆಯ ತತ್ವಾಧಾರಿತವಾಗಿದೆ. ನೋಡಿ, ಈ ಒಂದು ಪ್ರಶ್ನೆ ಆಗ್ಬೋದು. ಪ್ರಜಾಪ್ರಭುತ್ವವು ಯಾವ ಬೇರೆ ಬೇರೆ ತತ್ವಗಳನ್ನ ಕೊಟ್ಟುಬಿಟ್ಟು ಅದರಲ್ಲಿ ಯಾವ ತತ್ವಾಧಾರಿತವಾಗಿರುತ್ತೆ ಅಂತಂದರೆ ಸಮಾನತೆಯ ತತ್ವವನ್ನು ಆಧಾರಿತವಾಗಿರುವಂಥದ್ದು, ಸರಿನಾ? ಆಮೇಲೆ ಇನ್ನೊಂದು ಕಾನ್ಸೆಪ್ಟ್ ತಗೊಂಡಿದ್ದೀನಿ, ಪಕ್ಷ ಪದ್ಧತಿ ಅನ್ನುವಂಥದ್ದು. ಇಲ್ಲಿ ಚುನಾವಣೆ ಆಗೋಕ್ಕಿಂತ ಮುಂಚೆ ಅಲ್ಲಿ ಪಕ್ಷಗಳನ್ನು ಕಟ್ಟಿರ್ತಾರೆ, ಆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಇಲ್ಲಿ ಪಕ್ಷ ಪದ್ಧತಿಯಲ್ಲಿ ಏಕಪಕ್ಷ ಪದ್ಧತಿ ಮತ್ತು ದ್ವಿಪಕ್ಷ ಪದ್ಧತಿ ಹಾಗೂ ಬಹುಪಕ್ಷ ಪದ್ಧತಿ ಅನ್ನುವಂಥ ಮೂರು ರೀತಿಯ ಪದ್ಧತಿಗಳನ್ನು ಕಾಣಬಹುದು. ಇಲ್ಲಿ ಏಕಪಕ್ಷ ಪದ್ಧತಿ ಪ್ರಜಾರಾಜ್ಯ ತತ್ವಕ್ಕೆ ವಿರುದ್ಧವಾಗಿರುವಂಥದ್ದು. ಪ್ರಶ್ನೆ ಆಗ್ಬೋದು, ಪ್ರಜಾರಾಜ್ಯ ತತ್ವಕ್ಕೆ ವಿರುದ್ಧವಾದ ಪಕ್ಷ ಪದ್ಧತಿ ಯಾವುದು ಅಂತ. ಏಕಪಕ್ಷ ಪದ್ಧತಿ ಅಲ್ಲಿ ಬೇರೆ ಬೇರೆ ಆಪ್ಷನ್ಸ್ಗಳನ್ನು ಕೊಡ್ಬೋದು. ಇಲ್ಲಿ ಏಕಪಕ್ಷ ಪದ್ಧತಿ ಅಂತ ಇದೆಯಲ್ವ, ಅದು ಪ್ರಜಾರಾಜ್ಯ ತತ್ವಕ್ಕೆ ವಿರುದ್ಧವಾಗಿರುವಂಥದ್ದು. ಯಾಕಂದರೆ ಇಲ್ಲಿ ಒಂದೇ ಪಕ್ಷ ಇರುತ್ತೆ, ಅದೇ ಆಳ್ವಿಕೆ ಮಾಡುತ್ತದೆ, ಯಾವುದೇ ಪ್ರಜೆಗಳು ಇಲ್ಲಿ ಆಯ್ಕೆ ಮಾಡೋ ಒಂದು ಸಂದರ್ಭನೇ ಬರೋದಿಲ್ಲ. ಅದೇ ಪಕ್ಷ ಇರ್ಬಿಡುತ್ತೆ, ಅದೇ ರಾಜ್ಯವನ್ನು ಮಾಡುವಂಥದ್ದು. ಇದು ಪ್ರಜಾಪ್ರಭುತ್ವ ತತ್ವಕ್ಕೆ ವಿರುದ್ಧವಾದಂತಹ ಒಂದು ಪದ್ಧತಿಯಾಗಿದೆ. ಆಮೇಲೆ ಭಾರತದಲ್ಲಿ ಇರುವಂಥ ಪಕ್ಷ ಪದ್ಧತಿ ಯಾವುದಂದರೆ ಭಾರತದಲ್ಲಿ ದ್ವಿಪಕ್ಷ ಪದ್ಧತಿ ಇದೆ, ಓಕೆನಾ? ಆಮೇಲೆ ಸರಿ, ಇಲ್ಲಿ ಪ್ರಿಂಟ್ ಮಿಸ್ಟೇಕ್ ಆಗಿತ್ತು. ಇಲ್ಲಿ ಭಾರತದಲ್ಲಿ ಬಹುಪಕ್ಷ ಪದ್ಧತಿ ಇದೆ. ಭಾರತದಲ್ಲಿ ಬಹುಪಕ್ಷ ಪದ್ಧತಿ ಇರುವಂಥದ್ದು, ದ್ವಿಪಕ್ಷ ಪದ್ಧತಿ ಇಲ್ಲ ಇಲ್ಲಿ, ಬಹುಪಕ್ಷ ಪದ್ಧತಿ ಇಲ್ಲಿ. ಇಲ್ಲಿ ಭಾರತದಲ್ಲಿ ಹಲವಾರು ಪಕ್ಷಗಳಿವೆ ಅಲ್ವಾ, ಇಲ್ಲಿ ಬಹುಪಕ್ಷ ಪದ್ಧತಿ ರೂಢಿಯಲ್ಲಿ ಉಂಟು. ಆಮೇಲೆ ಶಾಸನ ಸಭೆಯಲ್ಲಿ ಬಹುಮತ ಹೊಂದಿದ ರಾಜಕೀಯ ಪಕ್ಷ ಏನಾಗುತ್ತೆ, ಆಡಳಿತ ಪಕ್ಷ ಅಂತ ಕರೆಸ್ಕೊಳ್ಳುತ್ತೆ. ಯಾವ ಒಂದು ಪಕ್ಷ ಇಲ್ಲಿ ಹೆಚ್ಚು ಮತವನ್ನು ಪಡ್ಕೊಳ್ಳುತ್ತೆ ಅದು ರಾಜಕೀಯ ಪಕ್ಷದ ಆಡಳಿತ ಪಕ್ಷವಾಗಿ ಮಾರ್ಪಾಡಾಗುತ್ತೆ. ಆಮೇಲೆ ಯಾವುದೇ ರಾಜಕೀಯ ಪಕ್ಷವು ಸಂಪೂರ್ಣ ಬಹುಮತವನ್ನು ಪಡೆಯದೇ ಇದ್ದಲ್ಲಿ ಹಲವು ರಾಜಕೀಯ ಪಕ್ಷಗಳು ಒಟ್ಟಾಗಿ ಸರ್ಕಾರ ರಚಿಸ್ತವೆ. ಈ ರೀತಿ ರಚಿಸಲಾದ ಸರ್ಕಾರವನ್ನು ಸಮ್ಮಿಶ್ರ ಸರ್ಕಾರ ಅಂತ ಕರೀತಾರೆ. ಇಲ್ಲಿ ವೋಟ್ ಚಲಾಯಿಸುವಾಗ, ಮತ ಚಲಾಯಿಸುವಾಗ ಇಂತಿಷ್ಟು ಒಂದು ಲೆಕ್ಕ ಹಾಕಿ ಯಾರೂ ವೋಟ್ ಹಾಕೋದಿಲ್ಲ, ಇಂತಿಷ್ಟು ಎಲ್ಲರೂ ಪ್ರತಿಯೊಬ್ಬರು ವೋಟ್ ಹಾಕಿರ್ತಾರೆ. ಇಲ್ಲಿ ಏನಾಗುತ್ತೆ, ಒಂದು ಪಕ್ಷ ಹೆಚ್ಚು ವೋಟನ್ನು ಪಡ್ಕೊಳ್ಳುತ್ತೆ, ಅದು ಆಡಳಿತ ಪಕ್ಷ ಆಗುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಯಾವುದೇ ಒಂದು ಪಕ್ಷ ಬಹುಮತವನ್ನು ಪಡೆಯೋದಿಲ್ಲ, ಎಲ್ರಿಗೂ ಒಂದು ಸಮ ಆಗ್ಬೋದು, ಒಂದು ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಆಗ್ಬೋದು, ಅಥವಾ ಯಾವುದೇ ಒಂದು ಬೇರೆ ಕಾರಣಕ್ಕೋಸ್ಕರ ಇಲ್ಲಿ ಬಹುಮತವನ್ನು ಪಡೆಯದೇ ಇದ್ದ ಪಕ್ಷದಲ್ಲಿ ಏನು ಮಾಡ್ತವೆ, ಹಲವು ರಾಜಕೀಯ ಪಕ್ಷಗಳು ಸೇರಿ ಏನು ಮಾಡ್ತವೆ, ಸರ್ಕಾರವನ್ನು ರಚಿಸ್ತವೆ. ಈ ರೀತಿ ಹಲವು ಪಕ್ಷಗಳು ಸೇರಿ ರಚಿಸ್ತವಾದ ಸರ್ಕಾರವನ್ನು ಸಮ್ಮಿಶ್ರ ಸರ್ಕಾರ ಅಂತ ಕರೀತಾರೆ, ಓಕೆನಾ? ಆಮೇಲೆ ಇಲ್ಲಿ ಬಹುಮತ ಗಳಿಸದೇ ಹೋದ ದೊಡ್ಡ ಪಕ್ಷ ವಿರೋಧ ಪಕ್ಷವಾಗಿ ಕಾರ್ಯನಿರ್ವಹಿಸುತ್ತೆ. ಇಲ್ಲಿ ಒಂದು ಆಡಳಿತ ಪಕ್ಷ ಆಯಿತು, ಆಮೇಲೆ ಅದಕ್ಕಿಂತ ಕೆಳಮಟ್ಟದಲ್ಲಿರುವಂಥ ಬಹುದೊಡ್ಡ ಪಕ್ಷ ಏನಿರುತ್ತೆ ಅದು ವಿರೋಧ ಪಕ್ಷವಾಗಿ ಕಾರ್ಯನಿರ್ವಹಿಸುತ್ತೆ. ಆಮೇಲೆ ಆಡಳಿತ ಪಕ್ಷವನ್ನು ಸದಾ ಎಚ್ಚರಿಕೆಯಿಂದ ಇರುವಂತೆ ಮಾಡುವುದು ಯಾವುದಾಗಿರುತ್ತೆ, ವಿರೋಧ ಪಕ್ಷ ಆಗಿರುತ್ತೆ. ಪ್ರಶ್ನೆ ಆಗ್ಬೋದು, ಆಡಳಿತ ಪಕ್ಷವನ್ನು ಸದಾ ಎಚ್ಚರಿಕೆಯಿಂದ ನೋಡುವ ಪಕ್ಷ ಯಾವುದು ಅಂತ ಕೇಳ್ಬೋದು, ವಿರೋಧ ಪಕ್ಷ ಆಗಿರುತ್ತೆ. ಆಮೇಲೆ ಒಂದು ವೇಳೆ ಆಡಳಿತ ಪಕ್ಷವು ಬಹುಮತ ಕಳೆದುಕೊಂಡರೆ ವಿರೋಧ ಪಕ್ಷವು ಸರ್ಕಾರವನ್ನು ರಚಿಸ್ಬೋದು. ಇದು ಕೂಡ ಪ್ರಶ್ನೆ ಆಗ್ಬೋದು. ಒಂದು ವೇಳೆ ಆಡಳಿತ ಪಕ್ಷವು ಬಹುಮತ ಕಳೆದುಕೊಂಡರೆ ಯಾರು ಸರ್ಕಾರವನ್ನು ರಚಿಸ್ಬೋದು, ಬೇರೆ ಬೇರೆ ಆಪ್ಷನ್ ಕೊಡ್ಬೋದು. ಇಲ್ಲಿ ವಿರೋಧ ಪಕ್ಷವೇನು ಆಗುತ್ತೆ, ಸರ್ಕಾರವನ್ನು ರಚಿಸುವ ಹಕ್ಕನ್ನು ಹೊಂದಿರುತ್ತೆ. ಆಮೇಲೆ ಇಲ್ಲಿ ಈ ಒಂದು ಸಾರ್ವತ್ರಿಕ ವಯಸ್ಕ ಮತದಾನ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ. ಇಲ್ಲಿ ಬರುವಂಥ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ವಿಷಯವನ್ನು ಕಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಸಂವಿಧಾನದ ಎಷ್ಟನೇ ತಿದ್ದುಪಡಿಯ ಪ್ರಕಾರ ಮತದಾನದ ವಯಸ್ಸನ್ನು 18ಕ್ಕೆ ಇಳಿಸಲಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಮೊದಲಿಗೆ ಏನಿತ್ತು, 21 ವರ್ಷ ಅಂತ ನಿಗದಿಯಾಗಿತ್ತು. ಆಮೇಲೆ ಅದನ್ನು 18 ವರ್ಷಕ್ಕೆ ಅಂತ ಕಡಿಮೆ ಇಳಿಸಲಾಗುಂಟು. ಇಲ್ಲಿ ಯಾವ ತಿದ್ದುಪಡಿ ಅಂತ, ಸಂವಿಧಾನದ ಎಷ್ಟನೇ ತಿದ್ದುಪಡಿ ಅಂತ ಕೇಳಿದ್ದಾರೆ. ಓಕೆನಾ? 1989ಕ್ಕಿಂತ ಹಿಂದೆ, 1989ರ ಹಿಂದೆ ಏನಾಗಿತ್ತು, ಮತದಾನದ ಕನಿಷ್ಠ ವಯಸ್ಸು 21 ವರ್ಷ ಅಂತ ಇತ್ತು. ಆಮೇಲೆ 61ನೇ ಸಂವಿಧಾನ ತಿದ್ದುಪಡಿಯ ಪ್ರಕಾರ, ಸಂವಿಧಾನದ 61ನೇ ತಿದ್ದುಪಡಿಯ ಪ್ರಕಾರ 1989ರಿಂದ ಈಚೆಗೆ ಮತದಾನದ ಕನಿಷ್ಠ ವಯಸ್ಸನ್ನು 21 ವರ್ಷಗಳಿಂದ 18 ವರ್ಷಗಳಿಗೆ ಇಳಿಸಲಾಗಿದೆ. ಈಗ ಏನುಂಟು, 18 ವರ್ಷ ಅಂತ ಉಂಟು. ಹಿಂದೆ 21 ವರ್ಷ ಅಂತ ಇತ್ತು. 1989ರಿಂದ 61ನೇ ಸಂವಿಧಾನದ 61ನೇ ತಿದ್ದುಪಡಿಯ ಪ್ರಕಾರ ಈ ಒಂದು 21 ವರ್ಷ ಇರೋದನ್ನು 18 ವರ್ಷ ಅಂತ ಇಳಿಸಲಾಗುಂಟು. ಆಮೇಲೆ ಪ್ರತಿ 5 ವರ್ಷಗಳಿಗೊಮ್ಮೆ ಚುನಾವಣೆಗಳನ್ನ ನಿರ್ವಹಿಸ್ತಾರೆ. ಅಂತಹ ಚುನಾವಣೆಯನ್ನು ಏನೆಂದು ಕರೆಯುತ್ತಾರೆ? ಸಾರ್ವತ್ರಿಕ ಚುನಾವಣೆಗಳು ಅಂತ ಕರೀತಾರೆ. ಇದು ನಮ್ಮ ಭಾರತದಲ್ಲಿರುವಂತಹ ಚುನಾವಣಾ ಪದ್ಧತಿಯಾಗುಂಟು. ಖಾಲಿ ಇರುವ ಸ್ಥಾನಗಳಿಗೆ ಅವಧಿಗಿಂತ ಮುಂಚಿತವಾಗಿ ನಡೆಯುವ ಚುನಾವಣೆಗಳನ್ನ ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ರೆ ಮಧ್ಯಂತರ ಚುನಾವಣೆಗಳು. ಇಲ್ಲಿ ಕಾರಣಾಂತರದಿಂದ ಇರುವಂತಹ ಸರ್ಕಾರ ಬೇರೆ ಯಾವುದೇ ಕಾರಣ ಇರ್ಬೋದು, ಆ ಸರ್ಕಾರವನ್ನು ತೆಗೆದುಬಿಟ್ರೆ, ಆ ಸಂವಿಧಾನವನ್ನು ವಜಾ ಮಾಡಿಬಿಟ್ರೆ ಮಧ್ಯದ ಒಂದು ಅವಧಿಯಲ್ಲಿ 5 ವರ್ಷಕ್ಕಿಂತ ಮುಂಚೆ ಒಂದು ಏನು ಸರ್ಕಾರ ಏನು ಮಾಡ್ತದೆ, ಚುನಾವಣೆಯನ್ನು ಅನೌನ್ಸ್ ಮಾಡುತ್ತೆ. ಅಂತಹ ಚುನಾವಣೆಯನ್ನು ಮಧ್ಯಂತರ ಚುನಾವಣೆ ಅಂತ ಕರೀತಾರೆ. ಯಾವುದೇ ಕಾರಣ ಇರ್ಬೋದು, ಆ ಒಂದು ಮಧ್ಯಂತರದಲ್ಲಿ ಮಾಡಿದಂಥ ಚುನಾವಣೆಯನ್ನು ಮಧ್ಯಂತರ ಚುನಾವಣೆ ಅಂತ ಕರೀತಾರೆ. ಆಮೇಲೆ ಭಾರತ ಸರ್ಕಾರದ ಚುನಾವಣಾ ಆಯೋಗ ಕಚೇರಿ ಎಲ್ಲಿದೆ ಅಂತ ಕೇಳಿದರೆ ನವದೆಹಲಿಯಲ್ಲಿ ಉಂಟು. ಭಾರತ ಸರ್ಕಾರದ ಚುನಾವಣಾ ಆಯೋಗ ಕಚೇರಿ ನವದೆಹಲಿಯಲ್ಲಿ ಇದೆ. ಎಷ್ಟು ಜನ ಚುನಾವಣಾ ಆಯುಕ್ತರು ಇರಬೇಕೆಂದು ತೀರ್ಮಾನಿಸುವ ಅಧಿಕಾರ ಯಾರಿಗುಂಟು ಕೇಳಿದರೆ ಸಂಸತ್ತಿಗುಂಟು. ಇಲ್ಲಿ ಚುನಾವಣೆ ಆಯುಕ್ತರು ಎಷ್ಟಿರಬೇಕು ಅನ್ನುವಂತಹ ತೀರ್ಮಾನ ಮಾಡುವ ಅಧಿಕಾರ ಸಂಸತ್ತಿಗುಂಟು. ಆಯಿತಾ? ಚುನಾವಣಾ ಆಯುಕ್ತರನ್ನು ನೇಮಿಸುವ ಅಧಿಕಾರ ಯಾರಿಗುಂಟು ಕೇಳಿದರೆ ರಾಷ್ಟ್ರಪತಿಗಳಿಗೆ. ರಾಷ್ಟ್ರಪತಿಗಳು ಚುನಾವಣಾ ಆಯುಕ್ತರನ್ನು ನೇಮಿಸುವ ಅಧಿಕಾರವನ್ನು ಹೊಂದಿದ್ದಾರೆ. ಆಮೇಲೆ ಪಂಚಾಯತ್ ರಾಜ್ ಚುನಾವಣೆಗಳನ್ನು ಯಾರು ನಡೆಸ್ತಾರೆ ಅಂತ ಕೇಳಿದ್ದಾರೆ. ಪಂಚಾಯತ್ ರಾಜ್ ದೇಶದಲ್ಲಿ ಅಲ್ಲ, ಇದು ಪಂಚಾಯತ್ ರಾಜ್ ಚುನಾವಣೆಗಳನ್ನ ಮಾಡುವಂಥದ್ದು. ರಾಜ್ಯ ಮಟ್ಟದಲ್ಲಿ ಚುನಾವಣೆಗಳನ್ನು ನಡೆಸುವ ಅಧಿಕಾರ ರಾಜ್ಯ ಚುನಾವಣಾ ಆಯೋಗಗಳಿಗೆ ಉಂಟು. ಇವು ಪಂಚಾಯತ್ ರಾಜ್ ಚುನಾವಣೆಗಳನ್ನ ನಡೆಸ್ತಾರೆ. ರಾಜ್ಯ ಚುನಾವಣಾ ಆಯೋಗಗಳಿಗೆ ಪಂಚಾಯತ್ ರಾಜ್ ಚುನಾವಣೆಗಳನ್ನ ನಡೆಸುವ ಅಧಿಕಾರ ಉಂಟು. ಇವು ರಾಜ್ಯ ಮಟ್ಟದಲ್ಲಿ ಆಗುವಂತಹ ಚುನಾವಣೆಗಳಾಗಿರ್ತವೆ. ಆಮೇಲೆ ಚುನಾವಣೆಗಳಿಗೆ ಸಂಬಂಧಿಸಿದ ವ್ಯಾಜ್ಯಗಳನ್ನ ಬಗೆಹರಿಸುವ ಅಧಿಕಾರ ಯಾರಿಗಿದೆ ಅಂತ ಕೇಳ್ಬೋದು. ಇಲ್ಲಿ ಚುನಾವಣೆಗಳಿಗೆ ಸಂಬಂಧಪಟ್ಟಂತೆ ಏನು ಜಗಳಗಳಾಗ್ತವೆ ಅದನ್ನು ಸರ್ವೋಚ್ಚ ನ್ಯಾಯಾಲಯವೇ ಏನು ಮಾಡುತ್ತೆ, ಬಗೆಹರಿಸುತ್ತೆ. ಅವರಿಗೆ ಆ ಒಂದು ಅಧಿಕಾರವನ್ನು ಕೊಟ್ಟಿರ್ತಾರೆ.
ಆಮೇಲೆ ಚುನಾವಣಾ ಕ್ರಮಗಳು ಅಥವಾ ಹಂತಗಳು ಅನ್ನೋದನ್ನು ನೋಡುವ. ಮೊದಲನೇದಾಗಿ ನಾಮಪತ್ರವನ್ನು ಸಲ್ಲಿಸುವುದು, ನಾಮಪತ್ರದ ಪರಿಶೀಲನೆ, ನಾಮಪತ್ರಗಳ ಹಿಂತೆಗೆತ, ಚುನಾವಣಾ ಪ್ರಚಾರ, ಚುನಾವಣಾ ದಿನ ಮತ್ತು ಮತಗಳ ಎಣಿಕೆ. ಈ ರೀತಿಯಾಗಿ ಚುನಾವಣಾ ಕ್ರಮಗಳುಂಟು, ಚುನಾವಣೆಯ ಹಂತಗಳು ಉಂಟು. ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅನ್ನೋದನ್ನು ಇಲ್ಲಿ ತೋರಿಸಿದ್ದೀನಿ. ಚುನಾವಣೆಗೆ ಯಾರು ಅಧಿಕೃತ ಪ್ರಕಟಣೆ ಹೊರಡಿಸ್ತಾರೆ ಅಂತ ಕೇಳಬಹುದು. ಲೋಕಸಭೆಗೆ ಸಂಬಂಧಪಟ್ಟಂತೆ ಕೇಂದ್ರದಲ್ಲಿ ರಾಷ್ಟ್ರಪತಿಗಳು ಹೊರಡಿಸ್ತಾರೆ. ಆಮೇಲೆ ವಿಧಾನಸಭೆಗೆ ಸಂಬಂಧಿಸಿದಂತೆ ರಾಜ್ಯಪಾಲರು ಪ್ರಕಟಣೆಯನ್ನು ಹೊರಡಿಸ್ತಾರೆ. ಓಕೆನಾ? ಇಲ್ಲಿ ಲೋಕಸಭೆಯ ಚುನಾವಣೆಗೆ ಯಾರು ಅಧಿಕೃತ ಪ್ರಕಟಣೆ ಹೊರಡಿಸ್ತಾರೆ ಅಂತ ಹೇಳಿದರೆ ರಾಷ್ಟ್ರಪತಿಗಳಾಗ್ತಾರೆ. ವಿಧಾನಸಭೆಗೆ ಯಾರು ಅಧಿಕೃತ ಪ್ರಕಟಣೆ ಹೊರಡಿಸ್ತಾರೆ ಅಂತ ಕೇಳಿದರೆ ರಾಜ್ಯಪಾಲರಾಗ್ತಾರೆ. ಸರಿನಾ? ಆಮೇಲೆ ಅಭ್ಯರ್ಥಿಗಳು ತಾವು ಸಲ್ಲಿಸಿದ ನಾಮಪತ್ರವನ್ನು ನೀಡಲಾಗಿರುವ ಅವಧಿಯೊಳಗೆ ಯಾವುದೇ ಕಾರಣದಿಂದಲಾದರೂ ನಾಮಪತ್ರವನ್ನು ವಾಪಸ್ ಪಡೆಯಬಹುದು. ಹೌದು, ಇಲ್ಲಿ ನಾಮಪತ್ರ ಹಿಂತೆಗೆತ ಅಂತ ಉಂಟಲ್ವಾ, ನಾಮಪತ್ರಗಳ ಹಿಂತೆಗೆತ ಅಂತ ಉಂಟು. ಅಂದರೆ ಯಾವುದೇ ಕಾರಣವನ್ನು ಕೊಟ್ಟು ಈಗಾಗಲೇ ಕೊಟ್ಟಿರುವಂತಹ ನಾಮಪತ್ರವನ್ನು ಆ ಅಭ್ಯರ್ಥಿ ವಾಪಸ್ಸನ್ನು ಪಡ್ಕೊಳ್ಬಹುದು. ಆಮೇಲೆ ಚುನಾವಣಾ ಪ್ರಚಾರದ ಸಭೆಗಳು ಮತದಾನಕ್ಕೆ ಮೊದಲು ಎಷ್ಟು ಗಂಟೆಯ ಒಳಗೆ ಅಂತ್ಯಗೊಳ್ಳಬೇಕು ಅಂತ ಪ್ರಶ್ನೆ ಆಗಬಹುದು. ಇಲ್ಲಿ ಚುನಾವಣಾ ಪ್ರಚಾರ ಮಾಡ್ತಾರಲ್ವ, ಆ ಒಂದು ಪ್ರಚಾರ ಚುನಾವಣೆಯ ದಿನದ ಮೊದಲು ಎಷ್ಟು ಗಂಟೆಯ ಒಳಗೆ ಎಂಡಾಗಬೇಕು ಅಂತ ಕೇಳಿದ್ದಾರೆ. ಇಲ್ಲಿ 36 ಗಂಟೆಗಳ ಮುನ್ನ ಅದು ಅಂತ್ಯಗೊಳ್ಳಬೇಕು, ಏನು ಪ್ರಚಾರ ಮಾಡ್ತಾರೆ ಅದು. ಆಮೇಲೆ ಅದಕ್ಕೆ ಹೊರತಾಗಿ ಮನೆ ಮನೆಗಳಿಗೆ ಹೋಗಿ ತೆರಳಿ ಪ್ರಚಾರ ಕೂಡ ಮಾಡ್ಬೋದು. ಅದನ್ನು ಹೊರತುಪಡಿಸಿ ಇದು ಬಹಿರಂಗ ಪ್ರಚಾರ, ಅದು 36 ಗಂಟೆಗಳ ಒಳಗೆ ಬಹಿರಂಗ ಪ್ರಚಾರವನ್ನು ಏನು ಮಾಡಬೇಕು, ಅಂತ್ಯಗೊಳಿಸಬೇಕು. ಮನೆ ಮನೆಗೆ ತೆರಳಿ ಪ್ರಚಾರವನ್ನು ಮಾಡಬಹುದು. ಆಮೇಲೆ ಮತಗಣನಾ ಕೇಂದ್ರಗಳಲ್ಲಿ ಮತಪೆಟ್ಟಿಗೆಗಳನ್ನು ಅಭ್ಯರ್ಥಿಗಳ ಹಾಗೂ ಅವರಿಂದ ನೇಮಿಸಲ್ಪಟ್ಟ ಪ್ರತಿನಿಧಿಗಳ ಸಮಕ್ಷಮದಲ್ಲಿ ತೆರೆದು ಎಣಿಕೆ ಮಾಡಲಾಗ್ತದೆ. ಹೌದು, ಇಲ್ಲಿ ಈ ರೀತಿ ಪ್ರಶ್ನೆ ಕೂಡ ಆಗ್ಬೋದು. ಅಂದರೆ ಮತಗಣನಾ ಕೇಂದ್ರದಲ್ಲಿ ಮತಪೆಟ್ಟಿಗೆಗಳನ್ನ ಯಾರು ಎಣಿಕೆ ಮಾಡ್ತಾರೆ ಅಂತ ಯಾವ ರೀತಿ ಪ್ರಶ್ನೆ ಆಗ್ಬೋದು. ಇಲ್ಲಿ ಅಭ್ಯರ್ಥಿಗಳಿರ್ತಾರೆ, ಯಾರು ಆ ಚುನಾವಣೆಗೆ ಸ್ಪರ್ಧಿಸಿರ್ತಾರೆ ಆ ಅಭ್ಯರ್ಥಿಗಳಿರ್ತಾರೆ, ಆಮೇಲೆ ಅವರಿಂದ ನೇಮಿಸಲ್ಪಟ್ಟಂಥ ಪ್ರತಿನಿಧಿಗಳಿರ್ತಾರೆ. ಅವರ ಸಮಕ್ಷಮದಲ್ಲಿ, ಅವರ ಎದುರಿನಲ್ಲಿ ಈ ಒಂದು ಮತಪೆಟ್ಟಿಗೆಯನ್ನು ತೆರೆದು ಮತಗಳನ್ನು ಎಣಿಕೆ ಮಾಡುವಂತಹ ಪದ್ಧತಿ ಉಂಟು. ಸೊ ಇವಿಷ್ಟು ಈ ಒಂದು ಪ್ರಜಾಪ್ರಭುತ್ವ ಮತ್ತು ಸಾರ್ವಜನಿಕ ಮತದಾನ ಪದ್ಧತಿಯ ಬಗ್ಗೆ ಇರುವಂತಹ ಒಂದು ವಿಷಯಗಳು. ಆಮೇಲೆ ಯಾವ ರೀತಿ ಪ್ರಶ್ನೆಗಳು ಆಗ್ಬೋದು ಅನ್ನೋದನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಆಮೇಲೆ ಈ ಒಂದು ವಿಷಯ ನಿಮಗೆ PDO ಮತ್ತು VAO ಎರಡೂ ಪರೀಕ್ಷೆಗಳಿಗೆ ಉಪಯೋಗವಾಗಿರುವಂತಹ ನೋಟ್ಸ್ಗಳು ಇವಾಗಿವೆ. ಈ ಒಂದು ವಿಡಿಯೋ, ಈ ಒಂದು ವಿಷಯ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಒಂದು ಲೈಕನ್ನು ಕೊಡಿ ಮತ್ತು ಈ ವಿಷಯವನ್ನು ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಅವಧಿಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಧನ್ಯವಾದಗಳು.